ವೀಕ್ಷಕರೇ ಪ್ರಣಾಮ, ವಿಶ್ವ ಪ್ಲಸ್ ಟಿವಿಗೆ ಸ್ವಾಗತ. ಕರ್ನಾಟಕದ ನೆಲೆಯಿಂದ ರಾಷ್ಟ್ರಕ್ಕೆ ತನ್ನ ಅನುಪಮ ಸೇವೆಯನ್ನು ಜಗತ್ತಿಗೆ ಸಮರ್ಪಿಸಿದ ಪ್ರಗತಿಯ ಹರಿಕಾರ, ದಾರ್ಶನಿಕ, ಬೆಂದಕಾಳೂರಿನ ನಿರ್ಮಾತ್ರ ನಾಡಪ್ರಭು ಕೆಂಪೇಗೌಡರು ದೂರದೃಷ್ಟಿ ಇದ್ದಂತಹ ಜನಸೇವಕರಾಗಿದ್ದರು. ಇಂಥ ಕೆಂಪೇಗೌಡರನ್ನ ಸ್ಮರಿಸಿಕೊಳ್ಳುವ ಐನೂರ ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಇದು. ಈ ಪರ್ವಕಾಲದಲ್ಲಾದರೂ ಫ್ರೀ ಗ್ಯಾರಂಟಿಗಳ ಬಿಟ್ಟಿ ಭಾಗ್ಯದ ಆಮಿಷ ತಂದೊಡ್ಡುವ ಸ್ವಾರ್ಥ ನಾಯಕರಿಗೆ ಮಾರು ಹೋಗದೆ ಕೆಂಪೇಗೌಡರ ಚಿಂತನೆಗಳನ್ನು ಅರಿತುಕೊಂಡು ಅವರು ಕೊಟ್ಟು ಹೋದ ಮಾರ್ಗದರ್ಶನದಂತೆ ಸ್ವಾವಲಂಬನೆಯ ಆರ್ಥಿಕ ಶಕ್ತಿಯನ್ನು ನಾವೆಲ್ಲ ಪಡೆಯಬೇಕಾಗಿದೆ. ನಮ್ಮ ಆರ್ಥಿಕ ಬಲದಿಂದ ಇನ್ನೊಬ್ಬರಿಗೂ ಆ ಗತಿಶಕ್ತಿ ತುಂಬುವ ಸಂಕಲ್ಪ ಮಾಡಬೇಕಿದೆ. ಇದರ ಜೊತೆ ಜೊತೆಗೆ ನಿಜವಾದ ರಾಷ್ಟ್ರಹಿತ ಹಾಗೂ ಜನಪರ ಕಾಳಜಿ ಇರುವ ನಮ್ಮ ನೇತಾರರನ್ನು ಅಳೆದು ತೂಗಿ ಅತ್ಯಂತ ಎಚ್ಚರಿಕೆಯಿಂದ ಆರಿಸುವ ಸಂಕಲ್ಪ ಮಾಡಬೇಕಿದೆ. ಸುಮ್ಮಗೆ ಜಯಂತ್ಯೋತ್ಸವ ಎಂದು ಡಾಮ್ ಡೂಮ್ ಸದ್ದು ಮಾಡುತ್ತಾ ಮೆರವಣಿಗೆ ಹೋಗುವುದು, ಹಾರ ತುರಾಯಿಗಳ ವಿನಿಮಯ ಮಾಡಿಕೊಂಡು ಪ್ರತಿಷ್ಠೆಯ ಗೋಜಿಗೆ ಇಳಿಯುವುದು ಅಥವಾ ರಾಜಕಾರಣದ ಮೇಲಾಟಗಳಿಗೆ ದುಡ್ಡು ಪೋಲಾಗುವುದನ್ನು ತಪ್ಪಿಸಿ ಇಂಥ ಪವಿತ್ರ ದಿನಗಳಲ್ಲಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಆರ್ಥಿಕ ಬಲ ತುಂಬುವ ಜನಸೇವಕರು ನಮ್ಮ ನಾಯಕರು ಆಗುವಂತೆ ಅವರನ್ನು ಎಚ್ಚರಿಸುವ ಕೆಲಸ ಭಾರತದ ಪ್ರತಿಯೊಬ್ಬ ಪ್ರಬುದ್ಧ ನಾಗರಿಕರು ಮಾಡಬೇಕಾಗಿದೆ. ಇದಕ್ಕೆ ಧೈರ್ಯ ಮಾಡಿದರೆ ಮಾತ್ರ ಬೆಂಗಳೂರಿಗೆ ಕೆರೆಗಳ ಕಲ್ಪನೆ ತಂದುಕೊಟ್ಟ ಭಗೀರಥ ನಾಡುಪ್ರಭು ಕೆಂಪೇಗೌಡರಿಗೆ ನಿಜವಾಗಿಯೂ ನಾವೆಲ್ಲ ಸಲ್ಲಿಸುವ ಶ್ರದ್ಧೆಯ ಗೌರವವಾಗಲಿದೆ. ಸಮಸ್ತ ವೀಕ್ಷಕರಿಗೆ ಕೆಂಪೇಗೌಡರ ಐನೂರ ಹದಿನೈದನೇ ಜಯಂತ್ಯೋತ್ಸವದ ಶುಭಾಶಯಗಳು. News desk, Vishwaplus TV.
Vishwaplus ಜನಹಿತಕ್ಕಿದು ಜ್ಞಾನದ ಜಾಲ.